ನಮಸ್ತೆ ಫ್ರೆಂಡ್ಸ್, ಇವತ್ತು ರತ್ನಧಾರಣೆಯ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತದೆ ಎನ್ನುವುದರ ಬಗ್ಗೆ ತಿಳಿಸ್ಕೊಡ್ತೇನೆ. ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ರತ್ನಗಳ ಅಂದರೆ ಜೆಮ್ಸ್ಟೋನ್ ಉಪಯೋಗವಾಗುತ್ತಿದೆ. ಪ್ರಾಚೀನ ಋಷಿಗಳು, ಜ್ಯೋತಿಷ್ಯರು, ವೈದ್ಯ ಆಚಾರ್ಯರು ಮುಂತಾದವರು ತಮ್ಮ ಗ್ರಂಥಗಳಲ್ಲಿ ರತ್ನಗಳ ಗುಣಧರ್ಮ ಹಾಗೂ ಅವುಗಳ ಉಪಯೋಗಗಳಲ್ಲಿನ ವಿಷಯದಲ್ಲಿನ ವಿವೇಚನೆ ನೀಡಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹ ದೋಷಗಳ ನಿವಾರಣೆಗಾಗಿ ರತ್ನಗಳನ್ನು ಉಪಯೋಗಿಸಲಾಗುತ್ತದೆ. ರತ್ನಗಳನ್ನು ಧರಿಸುವುದರ ಹಿಂದಿನ ಉದ್ದೇಶ ಹಾಗೂ ಅವುಗಳ ಉಪಯೋಗವನ್ನು ನಾನು ತಿಳಿಸಿಕೊಡ್ತೇನೆ. ರತ್ನಗಳಲ್ಲಿ ಖನಿಜ, ಜೈವಿಕ ಇತ್ಯಾದಿ ಪ್ರಕಾರಗಳಿವೆ. ಜೈವಿಕ ರತ್ನಗಳು ಕೀಟಗಳು ಅಥವಾ ಜೀವ ಜಂತುಗಳಿಂದ ನಿರ್ಮಾಣವಾಗುತ್ತವೆ. ಉದಾಹರಣೆ ಮುತ್ತು ಹಾಗೂ ಹವಳ. ಖನಿಜ ರತ್ನಗಳು ಭೂಗರ್ಭದಲ್ಲಿ ರಾಸಾಯನಿಕ ಪ್ರಕ್ರಿಯೆಯಿಂದಾಗಿ ನೂರಾರು ವರ್ಷಗಳಲ್ಲಿ ಸಿದ್ಧವಾಗುತ್ತವೆ. ಉದಾಹರಣೆ ಮಾಣಿಕ್ಯ, ಪಚ್ಚೆ, ನೀಲ ಇತ್ಯಾದಿ. ಅವುಗಳ ಕೆತ್ತನೆ ಮಾಡಿ ಶುದ್ಧ ಮಾಡಲಾಗುತ್ತದೆ. ರತ್ನಧಾರಣೆ ಮಾಡುವ ಹಿಂದಿನ ಉದ್ದೇಶ ಏನೆಂದರೆ, ರತ್ನಗಳು ನೈಸರ್ಗಿಕವಾಗಿ ದೊರೆಯುವ ದಿವ್ಯ ವಸ್ತುಗಳಾಗಿವೆ. ರತ್ನಗಳ ಗುಣಧರ್ಮಕ್ಕೆ ಅನುಸಾರವಾಗಿ ಅವುಗಳಿಂದ ಸೂಕ್ಷ್ಮ ಊರ್ಜೆ ವಾತಾವರಣದಲ್ಲಿ ಪ್ರೇರೇಪಣೆ ನೀಡುತ್ತಾ ಇರುತ್ತದೆ ಹಾಗೂ ಗ್ರಹಗಳಿಂದ ಬರುವ ಸೂಕ್ಷ್ಮ ಊರ್ಜೆಯು ರತ್ನಗಳತ್ತ ಆಕರ್ಷಿಸಲ್ಪಡುತ್ತದೆ. ಆದ್ದರಿಂದ ರತ್ನ ಧರಿಸುವ ವ್ಯಕ್ತಿಯು ಶರೀರ ಹಾಗೂ ಮನಸ್ಸಿನ ಮೇಲೆ ರತ್ನದಲ್ಲಿರುವ ಸೂಕ್ಷ್ಮ ಊರ್ಜೆಯು ಪರಿಣಾಮ ಉಂಟು ಮಾಡುತ್ತದೆ. ರತ್ನಗಳು ಘನ ಪದಾರ್ಥ ಆಗಿರೋದ್ರಿಂದ ಅವುಗಳಲ್ಲಿ ಈ ಸೂಕ್ಷ್ಮ ಊರ್ಜೆಯು ಹೆಚ್ಚು ಸಮಯದವರೆಗೆ ಉಳಿಯುತ್ತದೆ. ರತ್ನಗಳು ಮತ್ತು ಗ್ರಹಗಳ ಸಂಬಂಧ ಹೇಳೋದಾದರೆ, ಪ್ರತಿಯೊಂದು ರತ್ನಕ್ಕೆ ವಿಶಿಷ್ಟ ಬಣ್ಣವಿರುತ್ತದೆ. ಅಧಿದೈವಿಕ ವಿಜ್ಞಾನಕ್ಕೋಸ್ಕರ ಪ್ರತಿಯೊಂದು ಬಣ್ಣದಲ್ಲಿ ಸತ್ವ, ರಜ ಹಾಗೂ ತಮೋಗುಣಗಳು ಹೆಚ್ಚು ಕಡಿಮೆ ಪ್ರಮಾಣದಲ್ಲಿ ಇರ್ತವೆ. ಉದಾಹರಣೆ, ಕಪ್ಪು ಬಣ್ಣದಲ್ಲಿ ತಮೋಗುಣ, ಕೆಂಪು ಬಣ್ಣದಲ್ಲಿ ರಜೋಗುಣ ಹಾಗೂ ಹಳದಿ ಬಣ್ಣದಲ್ಲಿ ಸತ್ವಗುಣ ಕ್ರಮವಾಗಿ ಹೆಚ್ಚು ಪ್ರಮಾಣದಲ್ಲಿರುತ್ತದೆ. ರತ್ನಗಳು ಮತ್ತು ಗ್ರಹಗಳ ಬಣ್ಣದ ಸಮಾನತೆಯಿಂದ ಅವುಗಳ ನಡುವಿನ ಸಂಬಂಧವನ್ನು ನಿರ್ಧರಿಸಲಾಗಿದೆ. ಉದಾಹರಣೆ, ಮಾಣಿಕ್ಯವೆಂಬ ಕೆಂಪು ಬಣ್ಣದ ರತ್ನವು ರವಿಗೆ ಸಂಬಂಧಿಸಿದೆ. ಹಳದಿ ಬಣ್ಣದ ಪುಷ್ಯರಾಗ ರತ್ನವು ಗುರುಗ್ರಹಕ್ಕೆ ಸಂಬಂಧಿಸಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರತ್ನಗಳ ಮಹತ್ವ, ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಯಾವ ಗ್ರಹ ದುರ್ಬಲ ಅಥವಾ ದೂಷಿತನಾಗಿರುತ್ತಾನೋ ಆ ಗ್ರಹಕ್ಕೆ ಸಂಬಂಧಿಸಿದ ರತ್ನವನ್ನು ಧರಿಸಲಾಗುತ್ತದೆ. ಅಥವಾ ಶರೀರದಲ್ಲಿ ಯಾವ ಊರ್ಜೆಯನ್ನು ಹೆಚ್ಚಿಸುವ ಅವಶ್ಯಕತೆ ಇದೆಯೋ ಆ ಊರ್ಜೆಗೆ ಸಂಬಂಧಿಸಿದ ರತ್ನವನ್ನು ಧಾರಣೆ ಮಾಡುವುದು ಲಾಭದಾಯಕವಾಗಿರುತ್ತದೆ. ಉದಾಹರಣೆ, ಒಬ್ಬರಲ್ಲಿ ಆತ್ಮವಿಶ್ವಾಸ ಕಡಿಮೆ ಇದ್ದರೆ ಅವರು ರವಿಗೆ ಸಂಬಂಧಿಸಿದ ಮಾಣಿಕ್ಯವನ್ನು ಧರಿಸುವುದು ಅನುಕೂಲವಾಗಿದೆ. ರತ್ನವನ್ನು ಉಂಗುರದಲ್ಲಿ ಹೊಂದಿಸಿ ಧರಿಸುವುದು ಉತ್ತಮ. ಮುಂದಿನ ರತ್ನಗಳಿಗೆ ಸಂಬಂಧಿಸಿದ ಗ್ರಹ, ಅವುಗಳ ಉಪಯೋಗ ಹಾಗೂ ಯಾವ ಬೆರಳಿನಲ್ಲಿ ಯಾವ ರತ್ನವನ್ನು ಧರಿಸಬೇಕು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಮಾಣಿಕ್ಯ ರವಿಗೆ ಸಂಬಂಧಪಡುತ್ತೆ.
ಇದು ಆರೋಗ್ಯ ಪ್ರಾಪ್ತಿಗೆ ಸಿಗುತ್ತೆ, ಆಮೇಲೆ ಪ್ರಾಣಶಕ್ತಿ ಹೆಚ್ಚಾಗುತ್ತೆ, ಶೌರ್ಯ, ಧೈರ್ಯ ಮತ್ತು ನಾಯಕತ್ವದ ಗುಣ ಬರುತ್ತೆ ನಾವು ಮಾಣಿಕ್ಯವನ್ನು ಧರಿಸಿದಾಗ. ಇನ್ನು ಮುತ್ತು ಬಂದು ಚಂದ್ರಗ್ರಹವನ್ನು ಪ್ರತಿನಿಧಿಸುತ್ತೆ. ಮುತ್ತುವನ್ನು ಧರಿಸೋದ್ರಿಂದ ಸುಖ ಪ್ರಾಪ್ತಿಯಾಗುತ್ತೆ, ಆನಂದ ವೃದ್ಧಿಯಾಗುತ್ತೆ, ಮನೋಬಲ ಹೆಚ್ಚಾಗುತ್ತೆ. ಇನ್ನು ಹವಳ ಮಂಗಳನನ್ನು ಪ್ರತಿನಿಧಿಸುತ್ತದೆ. ತೇಜಸ್ಸು ಮತ್ತು ಅಪತತ್ವಗಳನ್ನು ಸಮತೋಲನ ಮಾಡುತ್ತದೆ, ಪಚನ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಆ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಇದು ಮಂಗಳ ಗ್ರಹಕ್ಕೆ ಸಂಬಂಧಪಡುತ್ತೆ. ಇನ್ನು ಪಚ್ಚೆ ಬಂದು ಬುಧ ಗ್ರಹ. ಬುಧ ಗ್ರಹಕ್ಕೆ ಸಂಬಂಧಪಟ್ಟ ಪಚ್ಚೆಯು ಭೌತಿಕ ಕ್ಷಮತೆ ಹೆಚ್ಚಾಗೋದು, ವಾಕ್ಶಕ್ತಿಯ ಸುಧಾರಣೆ, ಮೆದುಳಿಗೆ ಸಂಬಂಧಿಸಿದ ವಿಕಾರಗಳಿಗೆ ಉಪಯುಕ್ತವಾಗುತ್ತದೆ. ಇನ್ನು ಪುಷ್ಯರಾಗ ಬಂದು ವಿದ್ಯಾ ಗುರುಗೆ ಸಂಬಂಧಪಟ್ಟಿರುತ್ತೆ. ವಿದ್ಯಾ ಲಾಭ ಉಂಟಾಗುತ್ತೆ ವಿದ್ಯಾರ್ಥಿಗಳಿಗೆ. ಆಮೇಲೆ ಸಾತ್ವಿಕತೆ ಸಿಗುತ್ತೆ ಆ ಪುಷ್ಯರಾಗ ಧರಿಸೋದ್ರಿಂದ. ಇನ್ನು ವಜ್ರ ಬಂದು ಶುಕ್ರನಿಗೆ ಸಂಬಂಧಪಟ್ಟಿದ್ದು. ಇದು ವೀರ್ಯ ವೃದ್ಧಿ ಮಾಡುತ್ತೆ, ವೈವಾಹಿಕ ಸುಖವನ್ನು ಪ್ರಾಪ್ತಿ ಮಾಡುತ್ತೆ, ಇಚ್ಛಾಪೂರ್ತಿಯನ್ನು ಮಾಡುತ್ತೆ. ಇನ್ನು ನೀಲ ಶನಿ, ಇದು ಸಾತ್ವಿಕತೆ, ಚಿಂತನಶೀಲ ಬುದ್ಧಿಯನ್ನು ವೃದ್ಧಿ ಮಾಡುತ್ತದೆ, ವಾತ ವಿಕಾರಗಳಿಗೆ ಉಪಯುಕ್ತವಾಗಿದೆ. ಇಷ್ಟು ಗ್ರಹಗಳಿಗೆ ಸಂಬಂಧಪಟ್ಟಿದ್ದಾಗಿದೆ. ಇನ್ನು ರತ್ನಧಾರಣೆಯ ಬಗ್ಗೆ ಏನನ್ನು ಗಮನ ಇಟ್ಕೋಬೇಕು ಅಂತ ನೋಡೋದಾದರೆ, ಸ್ತ್ರೀಯರು ಎಡಕೈಗೆ ಮತ್ತು ಪುರುಷರು ಬಲಕೈಗೆ ರತ್ನಗಳನ್ನು ಧರಿಸಬೇಕು. ಯೋಗ ಶಾಸ್ತ್ರಾನುಸಾರ ಎಡಕೈ ಚಂದ್ರನಾಡಿಗೆ ಮತ್ತು ಬಲಕೈ ಸೂರ್ಯನಾಡಿಗೆ ಸಂಬಂಧಿಸಿದೆ. ರತ್ನವನ್ನು ಧರಿಸುವ ಮೊದಲು ಅದಕ್ಕೆ ಮಂತ್ರ ಸಹಿತ ಅಭಿಷೇಕ ಮಾಡ್ತಾರೆ. ಆದ್ದರಿಂದ ರತ್ನದ ಮೇಲೆ ಚೈತನ್ಯದ ಸಂಸ್ಕಾರವಾಗುತ್ತದೆ. ರತ್ನ ಯಾವ ಗ್ರಹಕ್ಕೆ ಸಂಬಂಧಿಸಿದೆಯೋ ಆ ಗ್ರಹದ ವಾರದಂದು ಸೂರ್ಯೋದಯವಾದ ನಂತರ ರತ್ನವನ್ನು ಧಾರಣೆ ಮಾಡಬೇಕು. ಈ ರತ್ನದಲ್ಲಿ ಒಡಕುಂಟಾದರೆ ಅದನ್ನು ಉಪಯೋಗಿಸಬಾರದು. ಕೃ ಕೃತಕ ರತ್ನಗಳಿಂದ ನಾವು ಯಾವಾಗಲೂ ದೂರ ಇರಬೇಕಾಗುತ್ತದೆ. ಇದು ದೊಡ್ಡ ಪ್ರಮಾಣದಲ್ಲಿ ರತ್ನಗಳನ್ನು ತಯಾರಿಸಲಾಗುತ್ತದೆ. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ರತ್ನಗಳು ತಯಾರಾಗ್ತಿವೆ ಅಂದರೆ, ಈಗ ಜೆಮ್ ಸ್ಟೋನ್ಗಳಿಗೆ ಬೆಲೆ ವಿಪರೀತವಾಗಿ ಬೇಡಿಕೆ ಉಂಟಾಗಿರೋದ್ರಿಂದ ಕೃತಕ ರತ್ನಗಳು ಮಾರುಕಟ್ಟೆಯಲ್ಲಿ ಸಿಗುತ್ತೆ. ನೈಸರ್ಗಿಕ ಹಾಗೂ ಕೃತಕ ರತ್ನಗಳು ಒಂದೇ ರೀತಿ ಕಾಣ್ತವೆ, ಆದರೆ ಕೃತಕ ರತ್ನಗಳ ತುಲನೆಯು ಭಿನ್ನವಾಗಿರುತ್ತೆ. ಆದ್ದರಿಂದ ಅವುಗಳ ಕೆತ್ತನೆ ಕಡಿಮೆ ಇರ್ತವೆ. ಕೃತಕ ರತ್ನಗಳ ಬೆಲೆ ಕಡಿಮೆ ಇರ್ತದೆ. ಆದರೆ ನೈಸರ್ಗಿಕ ರತ್ನಗಳಲ್ಲಿ ದೈವಿ ಊರ್ಜೆಯು ಕೃತಕ ರತ್ನ ಅಂದರೆ ನೈಸರ್ಗಿಕ ರತ್ನಗಳಲ್ಲಿ ದೈವಿ ಊರ್ಜೆ ಜಾಸ್ತಿ ಇರುತ್ತೆ, ಕೃತಕ ರತ್ನಗಳಲ್ಲಿ ಆ ಊರ್ಜೆ ಇರೋದಿಲ್ಲ. ಆದ್ದರಿಂದ ಗ್ರಹ ದೋಷಗಳ ಹಾಗೂ ವ್ಯಾಧಿಗಳ ನಿವಾರಣೆಗೆ ನೈಸರ್ಗಿಕ ರತ್ನಗಳನ್ನು ಉಪಯೋಗಿಸೋದು ಲಾಭದಾಯಕವಾಗಿರುತ್ತದೆ. ಇಷ್ಟು ರತ್ನಗಳ ಬಗೆಗಿನ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಎಲ್ಲರಿಗೂ ಧನ್ಯವಾದಗಳು.